Hi friends, welcome back to my YouTube channel DurgaVishu ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಹಬ್ಬದ ತಯಾರಿ, ಕ್ಲೀನಿಂಗ್ ಎಲ್ಲ ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಂಡು ಬನ್ನಿ. ಇವತ್ತಿನ ಬೆಳಗಿನ ತಿಂಡಿಗೆ ಅಂತ ಅಂದ್ಬಿಟ್ಟು ದೋಸೆ ಮಾಡ್ಕೊಂಡಿದ್ದೆ. ಸಾಫ್ಟಾಗಿ ದೋಸೆ ಚೆನ್ನಾಗಿ ಬಂದಿತ್ತು. ದೋಸೆ ಜೊತೆಗೆ ಪಲ್ಯ ಮತ್ತು ಚಟ್ನಿ ಮಾಡ್ಕೊಂಡಿದ್ದೆ. ಪಲ್ಯ ಮಾಡಿರ್ತೀನಿ, ಮಕ್ಕಳು ಹೋಗೋ ಅಷ್ಟರಲ್ಲಿ ಪಲ್ಯ ಮಾತ್ರ ಮಾಡಿರ್ತೀನಿ. ಚಟ್ನಿ ಆಮೇಲೆ ಮಾಡ್ಕೊತೀನಿ ನಾನು. ಚಟ್ನಿಯನ್ನು ಮಕ್ಕಳು ತಿನ್ನಲ್ಲ, ಆದ್ದರಿಂದ ಇವತ್ತೆಲ್ಲ ಫುಲ್ ಕ್ಲೀನಿಂಗ್ ಫ್ರೆಂಡ್ಸ್, ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಹಬ್ಬಕ್ಕೆ ಪಿತೃಪಕ್ಷಕ್ಕೆ ಬೆಡ್ಶೀಟೆಲ್ಲ ಒಗೆದು, ಬಟ್ಟೆಗಳೆಲ್ಲ ಒಗೆದು, ಸ್ಕ್ರೀನ್ ಬಟ್ಟೆ ಎಲ್ಲ ಒಕ್ಕೊಂಡು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಒಂದು ದಿನ ಮಾಡುವಂಥ ಹಬ್ಬಕ್ಕೆ ಒಂದು ವಾರದಿಂದ ಕೆಲಸ ಮಾಡಬೇಕು ಫ್ರೆಂಡ್ಸ್. ನೋಡಿ, ಎಲ್ಲ ಕ್ಲೀನ್ ಮಾಡೋ ಅಷ್ಟರಲ್ಲಿ ಮಧ್ಯಾಹ್ನ ಆಗೇ ಬಿಡುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಪಾತ್ರೆ ಪಗಡೆನೆಲ್ಲ ತೊಳ್ಕೊಂಡು, ಅಂದರೆ ಅಕ್ಕಿ ರೇಷನ್ ತುಂಬ್ಕೋತೀವಲ್ಲ, ಅಕ್ಕಿ ಮತ್ತು ಹಿಟ್ಟುಗಳ್ನೆಲ್ಲ ಹಾಕೋತೀವಲ್ಲ, ಆ ಬಾಕ್ಸ್ಗಳನ್ನೆಲ್ಲ ತೊಳ್ತಿದ್ದೀನಿ. ಆಲ್ರೆಡಿ ನಾನು ಮನೆಗೆ ಬ ಬಾಡಿಗೆ ಮನೆಗೆ ಬಂದಾಗಲೇ ಎಲ್ಲ ಪಾತ್ರೆ ಪಗಡೆನೆಲ್ಲ ತೊಳ್ಕೊಂಡೇ ಬಂದಿದ್ದೆ. ಅದರಿಂದ ಏನೂ ಜಾಸ್ತಿ ಕ್ಲೀನಿಂಗ್ ಇಲ್ಲ ಈ ಸಾರಿ. ಸ್ವಲ್ಪ ಬಾಕ್ಸ್ನೆಲ್ಲ ಅಡುಗೆ ಮನೆ ಡಬ್ಬಗಳನ್ನೆಲ್ಲ ತೊಳೆದಿದ್ದೀನಿ. ಹಾಗೆ ಅಡುಗೆ ಮನೆಯೆಲ್ಲ ಫುಲ್ ಕ್ಲೀನ್ ಮಾಡಿಬಿಟ್ಟಿದ್ದೀನಿ. ಗೋಡೆ ಎಲ್ಲ ಕ್ಲೀನಾಗಿ ಒರೆಸ್ಕೊಂಡು ಪಾತ್ರೆಗಳೆಲ್ಲ ತೊಳೆದಿದ್ದೀನಿ, ಇನ್ನೂ ದಬಾಕಿಲ್ಲ. ಅಡುಗೆ ಮನೆ ಸಜ್ಜ ಎಲ್ಲ ಸ್ವಲ್ಪ ಗಲೀಜಾಗಿರುತ್ತಲ್ಲ ಫ್ರೆಂಡ್ಸ್, ಕೆಳಗಡೆ ಎಲ್ಲನೂ ಅದನ್ನೆಲ್ಲನೂ ಫುಲ್ ಕ್ಲೀನಾಗಿ ಒರೆಸ್ಕೊಂಡಿದ್ದೀನಿ. ಡಬ್ಬನೆಲ್ಲ ನೀಟಾಗಿ ಈ ರೀತಿ ಜೋಡಿಸ್ಕೊಂಡಿದ್ದೀನಿ. ಹಬ್ಬಕ್ಕೆ ನಾವು ಮನೆಯೆಲ್ಲ ಫುಲ್ ಕ್ಲೀನಿಂಗ್ ಮಾಡಾದಮೇಲೆ ಸಾಮಾನು ತರೋದು. ಆದ್ದರಿಂದ ಮೇಲಿರೋ ಪಾತ್ರೆನೆಲ್ಲ ಆಲ್ರೆಡಿ ನಾನೆಲ್ಲ ತೊಳೆದಿದ್ದೀನಿ. ಒಂದು ತಿಂಗಳಷ್ಟೇ ಆಯಿತು, ಎಲ್ಲ ಕ್ಲೀನಾಗಿ ಬೆಳ್ಕೊಂಡು ಬಂದಿದ್ದೆ. ಆದ್ದರಿಂದ ಇದಾದಮೇಲೆ ನೆಕ್ಸ್ಟು ಸಾಮಾನು ತಂದ್ವಿ. ಮನೆ ಕ್ಲೀನಿಂಗ್ ಆದಮೇಲೆ ಸಾಮಾನು ತಂದಿದ್ವಿ. ಹಬ್ಬಕ್ಕೆ ಅಂತ ಫುಲ್ ಏನು ಬೇಕೆಲ್ಲ ಸಾಮಾನು ತಂದುಬಿಟ್ಟಿದ್ವಿ. ಸ್ವಲ್ಪ ನಮ್ಗೆ ಸಿಟಿಗೆ ಹೋಗಬೇಕು, ಇಲ್ಲ ಹತ್ರ ಹಳ್ಳಿ ಸೈಡಲ್ಲಿ ಎಲ್ಲ ಸ್ವಲ್ಪ ರೇಟ್ ಇರುತ್ತೆ. ಸ್ವಲ್ಪ ಬಿಡದಿ ಇಲ್ಲ ನಮ್ಮ ಪಕ್ಕ ಪಕ್ಕ ಹಳ್ಳಿಗಳು ಸ್ವಲ್ಪ ಸಿಟಿ ಇರುತ್ತಲ್ಲ ಅಂಥ ಊರಿಗೆ ಹೋಗ್ತೀವಿ. ಏನು ಬೇಕೆಲ್ಲ ಫುಲ್ ತಂದುಬಿಡ್ತೀವಿ. ಅಕ್ಕಿ ಒಂದು ಚೀಲ, ಹಾಗೆ ಗೋಧಿ ಹಿಟ್ಟು ಹತ್ತು ಕೆ ಜಿ, ಎಲೆಯಿಂದ ಜೊನ್ನೆಯಿಂದ ಹಿಡಿದು ಲೋಟದಿಂದ ಹಿಡಿದು ಎಲ್ಲ ತಂದುಬಿಡ್ತೀವಿ. ಪದೇ ಪದೇ ಅಂಗಡಿಗಳಿಲ್ಲ, ಇಲ್ಲಿ ಹೋಗೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು. ಇದಷ್ಟೇ ಅಲ್ಲ ಫ್ರೆಂಡ್ಸ್, ಇನ್ನೂ ಬೇಜಾನು ಸಾಮಾನು ಬೇಕು ಹಬ್ಬಕ್ಕೆ ಅಂತ ಅಂದರೆ. ತಿಂಡಿ ಮಾಡಬೇಕು, ನಾನ್ ವೆಜ್ ಐಟಮ್ಸ್ಗೆಲ್ಲ ಬೇಕು. ಆದ್ದರಿಂದ ಒಂದು ಏಳು ಕೆ ಜಿ, ಐದು ಕೆ ಜಿ, ಏಳು ಕೆ ಜಿ ಇದೆ ಅನಿಸುತ್ತೆ ಈರುಳ್ಳಿ ತಂದಿದ್ದೀವಿ, ದಪ್ಪ ಈರುಳ್ಳಿ. ಇದ್ರ ಜೊತೆಗೆ ಬೆಳ್ಳುಳ್ಳಿ ಒಂದು ಸಿಗಲಿಲ್ಲ, ಬೆಳ್ಳುಳ್ಳಿ ತೊಗೋಬೇಕು. ತಿಂಡಿ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ನಾವು ಹಬ್ಬದಲ್ಲಿ ಈ ಹಬ್ಬದಲ್ಲಿ ಒಬ್ಬಿಟ್ಟು, ಕಜ್ಜಾಯ, ಹಾಗೆ ಚಕ್ಕುಲಿ, ಕರ್ಜಿಕಾಯಿ ಎಲ್ಲವನ್ನು ಮಾಡ್ತೀವಿ. ಸ್ವಲ್ಪ ಎಡೆ ಸಾಮಾನು, ಎಡೆಗೆ ಬಟ್ಟೆನೆಲ್ಲ ತಂದಿದ್ದೀವಿ. ನೋಡಿ, ಇಷ್ಟು ಸಾಮಾನು, ಇಷ್ಟು ಸಾಮಾನಿಗೆ ಏಳು ಸಾವಿರ ರೂಪಾಯಿ ಆಯಿತು ಫ್ರೆಂಡ್ಸ್. ತುಂಬ ರೇಟು ಜಾಸ್ತಿ ಆಗಿಬಿಟ್ಟಿದೆ ಈಗಂತೂ. ದಿನಸಿ ಸಾಮಾನುಗಳನ್ನ ಮಾತ್ರ ಸಿಗೋಕ್ಕೆ ಆಗಲ್ಲ, ತುಂಬಾ ಜಾಸ್ತಿ ರೇಟ್ ಆಗಿಬಿಟ್ಟಿದೆ. ಈರುಳ್ಳಿ ಕೂಡ ದಪ್ಪಾಗಿರುತ್ತೆ, ಚೆನ್ನಾಗಿದೆ ಈರುಳ್ಳಿ ಕೂಡ. ಅಂದರೆ ಹಬ್ಬಗಳಲ್ಲಿ ಸಣ್ಣ ಈರುಳ್ಳಿ ಹಚ್ಚೋದಕ್ಕೆ ಆಗಲ್ಲ ಅಂದ್ಬಿಟ್ಟು ಒಂದೇ ಸರಿ ದಪ್ಪು ತಂದುಬಿಡ್ತೀವಿ. ಇಷ್ಟು ಸಾಮಾನೆಲ್ಲ ತಂದಾದಮೇಲೆ ಇದನ್ನೆಲ್ಲ ನಾನು ಬಾಕ್ಸೆಲ್ಲ ತೊಳೆದಿದ್ದೀನಲ್ವ, ಅಕ್ಕಿ ಬಾಕ್ಸ್ಗಳು, ಹಿಟ್ಟು, ಗೋಧಿ ಹಿಟ್ಟೆಲ್ಲ ಹಾಕೋದೆಲ್ಲ ತೆಗೆದು ತೊಳೆದಿದ್ದೀನಲ್ಲ, ಅದಕ್ಕೆ ಹಾಕ್ಕೊತೀನಿ ಎಲ್ಲನೂ ಡಬ್ಬಗಳಿಗೆಲ್ಲ ಹಾಕ್ಕೊತೀನಿ ಕಾಳನ್ನೆಲ್ಲ. ಸಿಂಪಲ್ ವಾರ ಇವತ್ತು, ಗುರುವಾರ ಆಗಿರೋದ್ರಿಂದ ವಾರ ಮಾಡ್ಕೊತಾ ಇದ್ದೀನಿ ಸಿಂಪಲ್ಲಾಗಿ ಇವತ್ತು.
ಪೂಜೆ ಕೂಡ ಸಿಂಪಲ್ಲಾಗಿ ಮಾಡ್ಕೋತಾ ಇದ್ದೀನಿ. ಹಬ್ಬಕ್ಕೆಲ್ಲ ಕ್ಲೀನ್ ಮಾಡಬೇಕಲ್ಲ ಫ್ರೆಂಡ್ಸ್, ಆದ್ದರಿಂದ ವಾರ ಇದರಿಂದ ಇವತ್ತು ಪೂಜೆ ಮಾಡಿಕೊಂಡೆ ಅಷ್ಟೇ. ಹೊಸ್ಲು ಕೂಡ ತೊಳೆದು ರಂಗೋಲಿ ಹಾಕಿ ಅಲ್ಲೂ ಕೂಡ ಪೂಜೆ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಮನೆ ಹತ್ರ ಹೋಗ್ಬೇಕು ಫ್ರೆಂಡ್ಸ್ ಇವತ್ತು. ಅಂದರೆ ಪಾಯಕ್ಕೆಲ್ಲ ನೀರು ಹಾಕ್ಕೋಬೇಕು. ಈ ನಡುವೆ ಹಬ್ಬದ ಕೆಲಸ ಮಾಡಿಕೊಂಡು ಮನೆ ಹತ್ರ ಹೋಗೋದಕ್ಕೆ ಟೈಮ್ ಆಗ್ತಾಯಿಲ್ಲ. ಸೊಂಪಿಗೆ ನೀರು ತುಂಬಿಸಿರ್ತೀವಿ ಫ್ರೆಂಡ್ಸ್ ನಾವು ಆಲ್ರೆಡಿ. ಸೊಂಪಿಗೆ ನೀರು ತುಂಬಿಸಿದ್ವಿ, ಇನ್ನೂ ಮೋಟ್ರ್ ತಂದಿಲ್ಲ. ಮೋಟ್ರ್ ತಂದುಬಿಟ್ಟು ಹೊಡ್ಕೊಬೇಕು. ಹೊಸ ಮೋಟ್ರ್ ತಂದಿರೋದು ಇದೇ ವಿಡಿಯೋದಲ್ಲಿ ಹಾಕಿದ್ದೀನಿ, ಹಾಕ್ತಿದ್ದೀನಿ ನೋಡಿ. ಈಗೆಲ್ಲ ಪಾಯ ಎಲ್ಲ ಆಗಿದೆ. ಇದೆಲ್ಲ ಚೆನ್ನಾಗಿ ನೀರಾಕಿ ಪ್ಯೂರಿಂಗ್ ಮಾಡಿ ಮಣ್ಣು ಒರೆಸ್ಬೇಕು. ನೆಕ್ಸ್ಟ್ ಹೊಸ ಮೋಟ್ರ್ ಕೂಡ ತಂದ್ವಿ. ಅಂದರೆ ಸೊಂಪಿಗೆ ನೀರು ಹಾಕ್ಕೊಂಡಿರ್ತೀವಲ್ಲ, ಆ ನೀರನ್ನ ಮತ್ತೆ ಮೋಟ್ರ್ ಹಾಕ್ಕೊಂಡು ಗೋಡೆಗೆ ಸೊಪ್ಪಾಯಿಕ್ಕೆಲ್ಲ ಹೊಡ್ಕೊಂಬೋದಲ್ಲ ಅಂತ ಅಂದ್ಬಿಟ್ಟು ಚೆನ್ನಾಗಿ ಪ್ಯೂರಿಂಗ್ ಆಗಬೇಕು. ಆದ್ದರಿಂದ ನನ್ನ ಮಗ ಬಿಚ್ತಾ ಇದ್ದಾನೆ ಹೊಸದು ಮೋಟ್ರನ್ನ. ಸ್ವಲ್ಪ ಕಡಿಮೆ ದುಡ್ಡಂದೇ ತಂದ್ವಿ ಫ್ರೆಂಡ್ಸ್. ಮತ್ತೆ ಮನೆ ಕಟ್ಟಾದಮೇಲೆ ಹೊಸ ಮೋಟ್ರು ಮತ್ತೆ ತರಬೇಕು ಅಂತ ಅಂದ್ಬಿಟ್ಟು ಸ್ವಲ್ಪ ಕಡಿಮೆ ತಂದಿದ್ದಾರೆ. ಅಂದರೆ ಈ ಮನೆ ಕೆಲಸಕ್ಕೆ ಆಗೋದಕ್ಕೆ ಅಂತ ತಂದಿದ್ದಾರೆ. ನೀರಿಗೆ ಪ್ರಾಬ್ಲಮ್ ಇತ್ತು ಸ್ವಲ್ಪ ನಮಗೆ ಮನೆ ಕೆಲಸ ಮಾಡಿಸ್ಬೇಕಾದ್ರೆ. ಆದ್ದರಿಂದ ಸೊಂಪು ಕಟ್ಟಿದಾರಲ್ವ, ಈಗ ತೊಟ್ಟಿ ಕಟ್ಟಿದ್ದಾರೆ, ತೊಟ್ಟಿಗೆ ಸ್ಟಾಕ್ ಆಗುತ್ತೆ ನೀರು. ಪೈಪ್ ಹಾಕಿ ಬಿಟ್ಬಿಡ್ತೀವಿ ನೆಲ್ಲಿಯಿಂದ, ನೀರು ಬಿಟ್ಟಾಗ ಸ್ಟಾಕ್ ಆಗುತ್ತೆ. ಮತ್ತು ನಮಗೆ ಯಾವಾಗ ಬೇಕು ಅವಾಗ ಹೋಗಿ ಮೋಟ್ರ್ ಆಗಿ ತತ್ಸ್ಕೊಂಡು ನಮಗೆ ನೀರನ್ನು ಹಾಕೋಬೋದು ಮನೆಗೆಲ್ಲ, ಪಾಯಕ್ಕೆಲ್ಲ ಅಂತ ಅಂದ್ಬಿಟ್ಟು ಹೊಸ ಮೋಟ್ರು ತರಿಸ್ಕೊಂಡಿದ್ದೀವಿ. ಈಗ ನಮ್ಮ ಮನೆಯವರು ಸ್ಕೂಲ್ಗೆ ಹೊಂಟೋಗೋದ್ರಿಂದ ನಾನೇ ಹೋಗಿ ಮೋಟ್ರ್ ಹಾಕಿ ಹೊಡಿಬೋದು ನೀರನ್ನು. ಆದರೆ ಸ್ವಲ್ಪ ನೋಡ್ಕೊಬೇಕು ಹೇಗೆ ಹಾಕ್ಬೇಕು ಏನು ಅಂತ ಅಷ್ಟು ಗೊತ್ತಿಲ್ಲ. ಅದ್ರ ಜೊತೆಗೆ ಪೈಪು ಕೂಡ ತಂದಿದ್ದಾರೆ. ಮತ್ತು ದಪ್ಪ ಪೈಪು ಬರುತ್ತೆ, ಬ್ಲ್ಯಾಕ್ ಪೈಪು, ಅದು ಕೂಡ ತಂದಿದ್ದಾರೆ. ನೋಡಿ, ಮಣ್ಣು ಒಡೆಸೋ ಕೆಲಸ ಆಗಿದೆ ಮನೆ ಹತ್ರ. ಮಣ್ಣನ್ನು ಒಡೆಸ್ಬಿಟ್ಟು ಇದಕ್ಕೆ ನೀರು ಒಡೆಸ್ಬೇಕು. ಜೆ ಸಿ ಬಿ ಮತ್ತು ಟ್ಯಾಕ್ಟ್ರು ಎರಡರಿಂದ ಮಣ್ಣನ್ನು ಒಡೆಸ್ತಾ ಇದ್ದಾರೆ. ಮಣ್ಣು ಒಡೆಸಿ ನೀರು ಕಟ್ಟಾದಮೇಲೆ ಯಾವುದೇ ಕೆಲಸ ಇರೋದಿಲ್ಲ ಫ್ರೆಂಡ್ಸ್. ಅಂದರೆ ಪಿಲ್ಲರ್ ರೈಸ್ ಮಾಡಬೇಕು, ಅದು ಸ್ವಲ್ಪ ಲೇಟ್ ಆಗುತ್ತೆ. ಪಾಯಕ್ಕೆ ಮಣ್ಣು ಹೊಡೆಸಿದ್ಮೇಲೆ ಯಾವುದೇ ಕೆಲಸ ಮಾಡೋಕ್ಕಾಗೋದು. ನಾವು ಕೂಡ ಹೋಗಿದ್ದೀವಿ, ನಮ್ಮ ಮಕ್ಕಳು ಕೂಡ ಹೋಗಿದ್ದರು. ಮನೇಲೇ ಇದ್ಕೊಂಡು ಏನು ಕೆಲಸ ಮಾಡೋದು, ಇಲ್ಲಿ ಮನೆ ಹತ್ರ ಆದರೂ ಹೋದರೆ ಏನಾದರೂ ಕೆಲಸ ಇರುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ಬಂದಿದ್ದೀವಿ. ಜೆ ಸಿ ಬಿ ಹಾಗೂ ಟ್ಯಾಕ್ಟ್ರಿಂದ ಮಣ್ಣನ್ನೆಲ್ಲ ಹಾಕಿಸ್ತಾ ಇದ್ದಾರೆ. ಒಂದು ಇಪ್ಪತ್ತು ಲೋಡ್ ಆಗುತ್ತೆ ಟ್ಯಾಕ್ಟ್ರು ಮಣ್ಣು, ಅಷ್ಟು ಒಂದು ಇಪ್ಪತ್ತು ಲೋಡಷ್ಟು ಮಣ್ಣನ್ನು ಹೊಡೆಸಿದ್ವಿ. ಚೆನ್ನಾಗಿ ಪ್ಯೂರಿಂಗ್ ಮಾಡಿಸ್ಬೇಕು, ಪಾಯ ಚೆನ್ನಾಗಿ ಕೂತ್ಕೋಬೇಕು ಹಾಗೂ ಮಣ್ಣು ಕೂಡ ಚೆನ್ನಾಗಿ ಕೂತ್ಕೋಬೇಕು ಪಾಯದಲ್ಲಿ. ಅಲ್ಲಿವರೆಗೂ ನೀರು ಹಾಕ್ಕೊಂಡು ಡೈಲಿ ಪ್ಯೂರಿಂಗ್ ಮಾಡ್ಕೋಬೇಕು. ಮತ್ತು ಮನೆಗೆ ಬರೋ ಅಷ್ಟರಲ್ಲಿ ಕತ್ಲಾಗ್ಬಿಟ್ಟಿತ್ತು ಫ್ರೆಂಡ್ಸ್ ಆಲ್ರೆಡಿ ಎಂಟೊಂಬತ್ತು ಗಂಟೆ ನೋಡಿ. ಈ ಟೈಮಲ್ಲಿ ಏನು ಸಾಂಬಾರು ಮಾಡೋದು ಅಂತ ಅಂದ್ಕೊಂಡು ನಾನು ಅವರೆಕಾಳು ಉಪ್ಸಾರು ಮಾಡ್ಕೊಂಡಿದ್ದೀನಿ. ಅವರೆಕಾಳು ಮತ್ತು ಹಾಲು ಉಪ್ಸಾರು, ಅದ್ರ ಜೊತೆಗೆ ಹಪ್ಳ ಹಾಕ್ಕೊಂಡಿದ್ದೀನಿ, ಮುದ್ದೆ ಅನ್ನ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಹೊಸಬ್ರು ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much. Video ನೋಡಿದ್ದಕ್ಕೆ ಧನ್ಯವಾದಗಳು.